ನಾವು ಎಸ್ ಎಚ್ ಜಿ ಪ್ರೊಫೈಲ್ನಲ್ಲಿ ಮೋರ್ ಡೀಟೇಲ್ಸನ್ನು ನಾವು ಈಗಾಗಲೇ ಎಂಟ್ರಿ ಮಾಡಿದ್ದೀವಿ. ಇಲ್ಲಿ ಎಲ್ಲ ಡೀಟೇಲ್ಸನ್ನು ಎಂಟ್ರಿ ಮಾಡಿದ ನಂತರ ಎಸ್ ಎಚ್ ಜಿ ಪ್ರೊಫೈಲನ್ನು ಕಂಪ್ಲೀಟ್ ಮಾಡಬೇಕು ಅಂದರೆ ಮೆಂಬರನ್ನು ಆ್ಯಡ್ ಮಾಡಬೇಕು. ಈಗ ಈ S H G pending for ಅಪ್ರೂವಲಲ್ಲಿ ಇದೆ. ಇಲ್ಲಿ ನಾವು ಮೆಂಬರನ್ನು ಆ್ಯಡ್ ಮಾಡಬೇಕು. ಮೆಂಬರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಪೇಜ್ ನಮಗೆ ಕಾಣಿಸುತ್ತೆ ಮೆಂಬರ್ ಆ್ಯಡ್ ಮಾಡೋದಕ್ಕೆ. ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದಾಗ ವೆರಿಫೈ ಆಧಾರ್ ಪೇಜ್ ತೆರೆದುಕೊಳ್ಳುತ್ತೆ. ಆಧಾರ್ ನಂಬರನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಸದಸ್ಯರ ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ಹಾಗೆಯೇ ಸದಸ್ಯರ ಹೆಸರನ್ನು ಆಧಾರ್ ಕಾರ್ಡ್ನಲ್ಲಿ ಇರುವ ಹಾಗೆಯೇ ಅವರ ಹೆಸರನ್ನು ನಾವಿಲ್ಲಿ ಟೈಪ್ ಮಾಡಬೇಕು. ಹಾಗೆ ಡೇಟ್ ಆಫ್ ಬರ್ತನ್ನು ನಾವು ಎಂಟ್ರಿ ಮಾಡಬೇಕು. ಇಯರ್ ಮೇಲೆ ಕ್ಲಿಕ್ ಮಾಡಿ ಇಯರನ್ನು ಸೆಲೆಕ್ಟ್ ಮಾಡಿ, ಹಾಗೆಯೇ ಮಂತ್ ತಿಂಗಳನ್ನು ಸೆಲೆಕ್ಟ್ ಮಾಡಿ, ದಿನಾಂಕವನ್ನು ನಾವು ಸೆಲೆಕ್ಟ್ ಮಾಡಿ ಓಕೆ ಕೊಟ್ಟಾಗ ಡೇಟ್ ಆಫ್ ಬರ್ತ್ ಎಂಟ್ರಿ ಆಗುತ್ತೆ. ಹಾಗೆ ಮೊಬೈಲ್ ನಂಬರ್, ಅದಕ್ಕಿಂತ ಮೊದಲಾಗಿ ಜೆಂಡರನ್ನು ನಾವು ಹಾಕಬೇಕು. ಫೀಮೇಲ್ ಕ್ಲಿಕ್ ಮಾಡಬೇಕು. ಹಾಗೆ ಸದಸ್ಯರ ಮೊಬೈಲ್ ನಂಬರನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಹಾಗೆಯೇ ಮೊಬೈಲ್ ನಂಬರ್ ಯಾರಿಗೆ ಸೇರಿದೆ ಇಲ್ಲಿ ಡ್ರಾಪ್ ಡೌನಲ್ಲಿ ನಾವು ಕಾಣ್ಬೋದು. ಸೆಲ್ಫ್ ಅಂತ ಕ್ಲಿಕ್ ಮಾಡಿ, ಹಾಗೆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ವೆರಿಫೈ ಆಧಾರ್ ಕೊಟ್ಟಾಗ ಆ ಸದಸ್ಯರ ಆಧಾರ್ ನಂಬರ್ ವೆರಿಫೈ ಆಗುತ್ತೆ. ಓಕೆ ಕೊಟ್ಟಾಗ ಇಲ್ಲಿ ಡಾಟಾ ಸೇವ್ ಆಗುತ್ತೆ. ಇಲ್ಲಿ "Please update S H G resolution copy in S H G basic details" ಅಂದರೆ ಸದ್ ಪ್ರತಿ ಸದಸ್ಯರನ್ನು ಆ್ಯಡ್ ಮಾಡಿದಾಗಲೂ ಅವರ ರೆಸೊಲ್ಯೂಷನ್ ಎಸ್ ಎಚ್ ಜಿ resolution ಕಾಪಿಯನ್ನು update ಮಾಡಬೇಕಾಗತ್ತೆ. ನಂತರದ ಪೇಜ್ ಬೇಸಿಕ್ ಡೀಟೇಲ್ಸ್ ನಾವು ಎಂಟ್ರಿ ಮಾಡಬೇಕು. ಸದಸ್ಯರ ಬೇಸಿಕ್ ಡೀಟೇಲ್ಸಲ್ಲಿ ಮೊದಲಿಗೆ ಮೆಂಬರ್ ಇಮೇಜನ್ನು ಹಾಕಬೇಕು. ಮೆಂಬರ್ ಫೋಟೋನ ನಾವಿಲ್ಲಿ ಅಪ್ಡೇಟ್ ಮಾಡಬೇಕು. ತದನಂತರ ಮೆಂಬರ್ ಜಾಯ್ನಿಂಗ್ ಡೇಟ್, ಸದಸ್ಯರು ಸ್ವಸಹಾಯ ಸಂಘಕ್ಕೆ ಸೇರಿದ ದಿನಾಂಕವನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕಾಗತ್ತೆ. ಸ್ವಸಹಾಯ ಸಂಘ ಹೊಸದಾಗಿದ್ದರೆ, ಆಗಲೇ ಅವರು ಸೇರಿ ಆ್ಯಡ್ ಆಗಿದ್ದರೆ ನಾವು ಇಲ್ಲಿ ಅದೇ ಡೇಟ್ ಅದೇ ಡೇಟ್ ಬರುತ್ತೆ. ಅಥವಾ ಸ್ವಸಹಾಯ ಸಂಘಕ್ಕೆ ಹೊಸದಾಗಿ ಮೆಂಬರನ್ನು ಆ್ಯಡ್ ಮಾಡೋದಿದ್ದರೂ ಕೂಡ ಅಲ್ಲಿ ನಾವು ಡೇಟನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನಂತರದ ಆಪ್ಷನ್ ಹೈಯೆಸ್ಟ್ ಎಜುಕೇಷನ್ ಲೆವೆಲ್, ಸದಸ್ಯರ ವಿದ್ಯಾರ್ಹತೆ, ಅವರ ಎಜುಕೇಷನ್ ಏನಿದೆ ಅದನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು. ಡ್ರಾಪ್ ಡೌನಲ್ಲಿ ನಮಗೆ ಅವರ ಎಜುಕೇಷನ್ ಡೀಟೇಲ್ಸ್ ಇದೆ, ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು. Marital status married. Is the member the head of the family? ಈ ಸದಸ್ಯರು ಫ್ಯಾಮಿಲಿಗೆ ಹೆಡ್ ಆಗಿದ್ದಾರಾ? Yes or no. Family member details, ಯಾರು ಫ್ಯಾಮಿಲಿ ಮೆಂಬರ್ ಡಿಟೇಲ್ ಆಗಿ ಮೆಂಬರ್ ಆಗಿದ್ದಾರೆ, ಸ್ಪೌಸ್ ಅಂತ ಕೊಟ್ಟರೆ ಸ್ಪೌಸ್ ಹೆಸರನ್ನು ಹಾಕಬೇಕಾಗತ್ತೆ. ಗಂಡ ಆದರೆ ಅವರ ಹೆಸರನ್ನು ಹಾಕಬೇಕು. ರಿಲಿಜನ್ ಆಯ್ಕೆ ಮಾಡ್ಕೊಳ್ಬೇಕು. ಸೋಷಲ್ ಕೆಟಗರಿ ಆಯ್ಕೆ ಮಾಡ್ಕೋಬೇಕು. ಡಿಸೆಬಿಲಿಟಿ, ಅವರೇನಾದರೂ ಅಂಗವಿಕಲರ, ಯಾರು ಸದಸ್ಯರ ಅಂಗವಿಕಲರಿದ್ದಾರಾ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಅಂಗವಿಕಲರಿದ್ದಾರಾ ಅಥವಾ ನೋ ಡಿಸೆಬಿಲಿಟಿ ಯಾರೂ ಇಲ್ಲ ಅಂದರೆ ಕ್ಲಿಕ್ ಮಾಡಿ ಸೇವ್ ಕೊಟ್ಟಾಗ ನಮ್ಮ ಡಾಟಾ ಸೇವ್ ಆಗುತ್ತೆ. ಧನ್ಯವಾದಗಳು.